Hi friends, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ಇವತ್ತಿನ ಹೊಸ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮದು ಕಾಳಮ್ಮ ದೇವ್ರದ್ದು ಪಲ್ಲಕ್ಕಿ ಇತ್ತು. ಸೊ ಹಾಗಾಗಿ ಎಲ್ಲರೂ ಪಲ್ಲಕ್ಕಿಗೆ ಹೋಗಿದ್ವಿ. ಎರಡು ವರ್ಷ ಆಯಿತು ಪಲ್ಲಕ್ಕಿಗೆ ಬ ಹೋಗಲಿಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಈ ವರ್ಷ ಹೋಗಿದ್ವಿ. ತುಂಬ ಚೆನ್ನಾಗಿಯೇ ದೇವ್ರ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಸೊ ಈಗ ಆಲ್ರೆಡಿ ಡೆಲಿವರಿ ಟೈಮ್ ಅಲ್ವಾ, ಹಾಗಾಗಿ ಹೋಗಲೇಬೇಕು ದೇವಸ್ಥಾನಕ್ಕೆ. ಒಂದು ಸ್ವಲ್ಪ ನನಗೆ ಓಡಾಡ್ಲಿಕ್ಕೆ ಕೂಡ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು. ಸೊ ಆದರೂ ಕೂಡ ಹೋಗಲೇಬೇಕು, ಯಾಕಂದರೆ ತುಂಬ ದಿನಗಳೇ ಆಗಿತ್ತು ಹೋಗಲಾರ್ದೇ. ಅದು ಬೇರೆ ಹೊಸದಾಗಿ ದೇವ್ರ ಮುಖ ಕೂಡ ಮಾಡಿದರು, ಬೆಳ್ಳಿದ್ದು ತುಂಬಾ ಚೆನ್ನಾಗಿತ್ತು. ದೇವರು ಮಾತ್ರ ಎದ್ದು ಬರೋ ಹಾಗೆ ಇತ್ತು ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನಾನು, ನಮ್ಮ ಮಕ್ಕಳು, ಸೊ ನಮ್ಮ ಅಮ್ಮರು ಎಲ್ಲರೂ ಕೂಡ ಪಲ್ಲಕ್ಕಿಗೆ ಬೇಗನೆ ಹೋಗಿದ್ವಿ.
ಹೇಳು, ಸರ್ವಮಂಗಳ ಮಂಗಲ ಹೇಳು, ಜೋರಾಗಿ ಹೇಳು.
ಸರಕ್ಕೆ ಸರನೆ ನಮಕ್ಕೆ ದೇವಿ ನಾರಾಯಣಿ ನಮಸ್ತೆ.
ಅಮ್ಮು ಅಪ್ಪನಂತೂ ನನಗಂತೂ ಹಿಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ತಲೆ ಹರಟೆ ಮಾಡ್ತಾಯಿದ್ರು ದೇವಸ್ಥಾನದಲ್ಲಿ. ಸೊ ಈಗಾಗಲೇ ಒಂದು ಸ್ವಲ್ಪ ಅಲ್ಲೇ ಆಲ್ರೆಡಿ ದೊಡ್ಡವರಾಗ್ಬಿಟ್ಟಿದ್ದಾರಲ್ವ, ಸೊ ಹಿಡಿಲಿಕ್ಕೂ ಕೂಡ ತುಂಬಾ ಕಷ್ಟ. ಈ ನೆಕ್ಸ್ಟ್ ನೆಕ್ಸ್ಟ್ ಡೇ ಅಪ್ಪುದು ಕೂಡ ಬರ್ಡೇ ಇದೆ. ಸೊ ಅವನಿಗೀಗ ಎರಡು ಟೂ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಇವನು ನಮ್ಮ ತಂಗಿ ಮಗ ಶೋನು ಅಂತ ಹೇಳಿಬಿಟ್ಟು. ಮೊನ್ನೆ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದೆ, ತುಂಬಾ ಪೇನ್ ಬರ್ತಾ ಇತ್ತು ಅಂತ ಹೇಳಿಬಿಟ್ಟು. ಸೊ ಅದು ಫೇಕ್ ಪೇನ್ ಅಂತ ಹೇಳಿದರು. ಮತ್ತು ಇನ್ನೂ ಟೈಮ್ ಇದೆ ಡೆಲಿವರಿ ಆಗಲಿಕ್ಕೆ ಅಂತ ಕೂಡ ಹೇಳಿದರು. ಸೊ ಹಾಗಾಗಿ ಮತ್ತೆ ಏನು ವೇಟ್ ಮಾಡ್ತಾ ಇದ್ದೀವಿ, ಆದರೆ ತುಂಬಾ ಕಷ್ಟ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಏನೂ ಮಾಡಲಿಕ್ಕಾಗಲ್ಲ. ಲಾಸ್ಟ್ ಅಂತೂ ಲಾಸ್ಟ್ ಮಂತ್ ಒಂದು ನಾವು ನೈನ್ ಮಂತ್ ಕಂಪ್ಲೀಟ್ ಆದಮೇಲೆ, ಲಾಸ್ಟ್ ನೈನ್ ಮಂತ್ ಆಗಿರ್ಬೋದು, ನೈನ್ ಮಂತ್ ಮಂತ್ ಕಂಪ್ಲೀಟ್ ಆದಮೇಲೆ ಆಗಿರ್ಬೋದು, ತುಂಬಾ ಕಷ್ಟ ಆಗುತ್ತೆ ಮಾತ್ರ. ಆದರೂ ಕೂಡ ಈ ಎರಡು ಡೆಲಿವರಿ ಕಂಪೇರ್ ಮಾಡಿದರೆ ಈ ಡೆಲಿವರಿ ಮಾತ್ರ ಸಿಕ್ಕಾಪಟ್ಟೆ ನನಗೆ ಟಯರ್ಡ್ನೆಸ್ ಫೀಲ್ ಆಗ್ತಾಯಿದೆ. ಅದೇ ಅದೇ ರೀತಿಯಾಗಿ ತುಂಬಾ ಒಂಥರ ಹಿಂಸೆ ಅಂತಲೇ ಹೇಳ್ಬೋದು. ಏನು ಹೇಳ್ತೀವಲ್ವ, ತಡ್ಕೊಳ್ಳೇಬೇಕಾದಂತಹ ಒಂದು ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಸೊ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟಿದ್ದಾರೆ, ನೋಡುವ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಆದರೆ ಏನು ಮಾಡಬೇಕು, ಫೇಕ್ ಪೇನ್ಸ್ ಬರ್ತಾ ಇದೆ. ಒಂದು ಸ್ವಲ್ಪ ವಾಕಿಂಗ್ ಕೂಡ ನನಗೆ ಈಗಾಗಲೇ ನನಗೆ ಜಾಸ್ತಿ ದೂರ ಮಾಡಲಿಕ್ಕೆ ಆಗೋದೇ ಇಲ್ಲ, ಮನೆ ಹತ್ರ ಅಥವಾ ಮನೆ ಒಳಗಡೆನೇ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಇವತ್ತೇ ಒಂದು ಸ್ವಲ್ಪ ನಾನು ಆಚೆ ಕಡೆ ಬಂದಿದ್ದು, ಪಲ್ಲಕ್ಕಿ ಇತ್ತು ಅಂತ ಹೇಳಿಬಿಟ್ಟು. ಮತ್ತು ಯಾವ ಡ್ರೆಸ್ಗಳು ನನಗೆ ಕಂಫರ್ಟೇಬಲ್ ಆಗ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆ ಹೋಗ್ಲಿಕ್ಕೂ ಕಷ್ಟ, ಒಂದು ಸ್ವಲ್ಪ ಓಡಾಡಲಿಕ್ಕೂ ಕಷ್ಟ. ಹಾಗಾಗಿ ನಾವು ದೇವ್ರ ದರ್ಶನ ಮಾಡಲಿಕ್ಕೆ ಅಂತ ಅಷ್ಟೇ ಬಂದಿದ್ವಿ. ಸೊ ಈ ಒಂದು ಹೊಸ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತಲೇ ನಿಮಗೆ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಅದೇ ರೀತಿಯಾಗಿ ಇನ್ನು ಮುಂದೆ ಅನೇಕ ವೀಡಿಯೋಗಳು, ಇದರಲ್ಲಿ ಹೊಸ ಹೊಸ ರೀತಿಯಾದಂತಹ ವೀಡಿಯೋಗಳು ಇನ್ನು ಮುಂದೆ ಕೈಲಾದಷ್ಟು ನನಗೆ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಈ ಒಂದು ಇರೋ ಪರಿಸ್ಥಿತಿಯಲ್ಲಿ ನನಗೆ ಕೆಲವೊಂದು ವೀಡಿಯೋಗಳನ್ನು ನನಗೆ ಮಾಡಲಿಕ್ಕೂ ಆಗ್ತಾಯಿಲ್ಲ, ಅಪ್ಲೋಡ್ ಮಾಡಲಿಕ್ಕೆ ಕೂಡ ಕೂಡ ಆಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ತುಂಬ ದಿನ ಗ್ಯಾಪ್ಗಳು ಕೂಡ ತುಂಬ ಗ್ಯಾಪ್ ಕೂಡ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಟ್ರೈ ಮಾಡ್ತೀನಿ ಅಷ್ಟೇ, ಟ್ರೈ ಮಾಡ್ತೀನಿ ಅಂತ ಹೇಳ್ಬೋದು. ಏನೂ ಮಾಡಲಿಕ್ಕಾಗಲ್ಲ. ಯಾರೋ ಹೊಸದಾಗಿ ನನ್ನ ವೀಡಿಯೋ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತಲೇ ನಾನು ನಿಮಗೆ ಕೇಳ್ಕೊಳ್ತೀನಿ. ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.